ಈ ಬಡ ಕಲಾವಿದನ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾ ಜಲ್ದಿ ಬಾ ಜಿ ಹೇಮಣ್ಣರ್ ಜಿ ನಮ್ಮ ದಾರಿನಾಗ ಹಾಕ್ತಾರೆ ನೋಡಿ. ನಮಸ್ಕಾರ ಹೇಮಣ್ಣ, ಬಾ ಹೋಗಂ ಬಾರಪ್ಪ.
ಹ್ಞೂ ನಮಸ್ಕಾರ. ಬಾಲಿ ಬಾ, ಹೊತ್ತಾತ, ಅವ್ರು ಫೋನ್ ಹಚ್ಚಕತ್ತಾರ.
ಬಾ ಅಣ್ಣ, ಆತ್ ರೆಡಿ ಮಾಡ್ಕೊಂಬಂದು ಬಾ ಹೋಗಂ.
ಬಾ ಬಾ ಮಂಜು, ಈಗ ನಿತ್ಕ ಇಲ್ಲಿ.
ಹೋ
ನಿನ್ನ ಮಗ್ಗ ಎಲ್ಲ ಹೇಳಿಲ್ಲ, ಇವೆಲ್ಲ ಕೈಯಾಗಿ ತೆಗೆದಿಟ್ಟು ಹೇಳಿ ಅಲ್ಲಿ ಏನು ಮಾಡ್ಕಂದ್ರ ಸುಮ್ಮನೆ ಕೂತ್ರ ಅಂತ ಹೇಳ್ಬೇಕು.
ಏನಣ್ಣ? ಏ ಅದನ್ನ ಹೇಳೋಣ ಹೇಳಣಿ. ಹ್ಞೂ ಏ ಹೇಳೋಣ, ಏನು ಏನು ಮಾತಾಡ್ಬಾರ್ದಪ್ಪ, ಕೈ ಪೈ ಆರ್ಸ್ಬೇಡ, ಹಂಗೆ ನನಗಿದ್ರೆ ನಿನ್ನ ಮದುವೆ ಮಾಡ್ತಿದ್ದೆ ಹೇಳೋಣ ಎಲ್ಲ ಹೇಳಿ.
ಏನ್ ಏನ್
ಏ ಅವ್ ಅವರ ಸಾವ್ಕಾರ ಹೆಣ್ಣು ನೋಡಿದಾರೆ ನಿನಗೆ. ಏ ನಮಸ್ಕಾರ ಮಾಡು, ನಮಸ್ಕಾರ ಮಾಡು.
ಯಮನಾರ? ನಮಸ್ಕಾರ ರೀ, ನಮಸ್ಕಾರ.
ಹ್ಞೂ
ಹ್ಞೂ ಅವರು ಹೆಣ್ಣು ನೋಡಿದವ್ರೆ,
ಬಾಯ್ ಬಾಯ್.
ಸುಮ್ ಸುಮ್ ಕುತ್ಕ ಅಂತ ಹೇಳ್ಬೇಕು.
ಅಲ್ಲಿ ಅಲ್ಲೇನು ಮಾಡ್ಬಾರ್ದು, ಸುಮ್ಮ ಕೂತ್ಕೋಬೇಕ. ಬಾ ಬಂದು ಬಾ ಅಣ್ಣ. ಏಯ್ ಹೋಗಿಲ್ಲ ಇದನ್ನ ತೆಗೆದು ಹಚ್ಚಿ ಮಗನ ನಿನಗೆ ಅಲ್ಲೇ ಹೇಳ ನಿನ್ನ ಹೋಗ್ಯದ ಹೇಮಣ್ಣ ಬಾ ನೀನು ಜಗಸ್ ಬಾಯ್
ಏ ಏ ಏ
ತಗ, ನೀನ ಹೇಳು ನೀನ ಹೇಳು.
ಏ ನಿನಗೆ ಹುಡುಗಿ ಬೇಕಾ ಬೇಡ? ನಿನಗೆ ಹುಡುಗಿ ಬೇಕಂದ್ರೆ ಅವ್ನು ಒಯ್ದು ಬಾ, ಸುಮ್ ಬಾ, ಸುಮ್ ಕರ್ಕೊಂಬ.
ಏಯ್ ನಿನಗೆ ಹೇಳೋದು ಅರ್ಥ ಆಗಲ್ಲ ಮಿಂಡ್ರಿ ಮಗನ, ನೀನು ಬಾಯ್ ಸುಮ್ಮ ನೀನು ಬರ ನೀನು.
ತಮ್ಮ ಶಂಕರು ಬಾ.
ಹಾ ಬಂದ್ರಿ ಬಿಗ್ರೆ.
ಹ್ಞೂ
ಹಾ ಬಂದ್ ಬಂದ್ ನೀರ್ ತಗೊಂಬಂತೆ. ಬೇ ತಂಗಿ ಬಂದ್ರ ಅವ್ರೆ.
ಹ್ಞೂ
ಆಯ್ತಮ್ಮ
ಎಲ್ಲ ವಿಷಯ ಗಿಷಯ ಎಲ್ಲ ಹೇಳಿರಲ್ಲ, ಎಲ್ಲ ತಿಳಿಸಿರಲ್ಲ.
ಹ್ಞೂ ಎಲ್ಲ ಎಲ್ಲ ಹೇಳಿ.
ಮತ್ತೆ ತಂಗಿ ಒಳಗದಲ್ಲ ಕರಿತೀನಂದ್ರೆ
ಹ್ಞೂ
ಒಟ್ಟು ಏನಾರ ಮಾಡಿ ಮದುವೆ ಮಾಡಿ ಮುಗಿಸೇ ಬಿಡೋಣಂತ್ರಿ. ಭಾಳ ದಿವಸ ಆತ.
ಅಲ್ಲೇನು ದಾಂಧಲೆ ಮಾಡಬಾರ್ದೇನ, ಸುಮಾರು ಕೂತ್ಕೋಬೇಕು.
ಹ್ಮ್ ಹ್ಮ್
ಬಾ.
ಮಂಜ
ಹಾಂ ಬಂದು ಅಣ್ಣ ಬಂದು
ಕರ್ಕಮ್ಮ ನಿನ್ನ ಮಗನ.
ಬಾರಪ್ಪ.
ಬರ್ರಿ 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 ಕುಂದ್ರ.
ಕಾಡು ಕೆಂಪು ಕಾಡು.
ಹ್ಞೂ ಶಂಕರು ಕರಿ ತಾಯಿನ.
ಕರೀಲ್ರ ಮತ್ತೆ ಬರೋ ಮುಂದೆ ಎಲ್ಲ ಆರಾಮ್ ಬಂದ್ರಲ್ಲ?
ಹಾಂ ಹ್ಞೂ
ಏನ್ ಏನ ಏ ನೀರ್ ಕುಡಿತಾನಂತ್ರಿ?
ನೀರು ಕೊಡ್ರಿ ನೀರು.
ಬೇ ತಂಗಿ.
ಶಂಕರ ನೀರು ಇಡ ಮರೆ.
ಆ, ಇಲ್ಲ ಕೊಟ್ಟೆ ಕೊಟ್ಟೆ ಕೊಟ್ಟೆ. ತಂಗಿ ಒಂದ್ ಸ್ವಲ್ಪ ನೀರ್ ತಗೊಂಬ ಇಲ್ಲ.
ಹಾಂ ಬರ್ರಿ ಬಸಣ್ಣ ಬರ್ರಿ, ಈಗ ಬಂದ್ರೆ.
ಹ್ಞೂನಪ್ಪ, ಈಗ ಬಂದ್ವಿ.
ಬರ್ರಿ ಬರ್ರಿ.
ಆ ಗಾಡಿಗೆ ಎಷ್ಟು ಊರಿಗೆ ಹೋಗ್ಬೇಕಂತ ಬಂದಿದ್ವಲ್ಲ, ಅದ್ರ ಬಗ್ಗೆ ಹೇಳಿ ಬಂದ್ವಿ.
ಹಾಂ ಹಾಂ
ಒಂದು ಅರ್ಧ ತಾಸು ನಿಂತ್ಕರಪ್ಪ, ವೇಟ್ ಮಾಡಿ ಅಂತ ಬಂದು
ಏ ಚಲೋ ಆತ್ ಬಾರಪ್ಪ, ಮತ್ತೆ ಇದೊಂದು ಬೇಗ ತನದೊಂದು ಬಗೆಹರಿತು ಬಾರ.
ಮತ್ತೆ ನೀನು ಹೇಳಿದ್ದೆಲ್ಲ ಹಂಗಾಗಿ ಬಂದ್ವಿ ಮತ್ತೆ.
ಬೇ ತಂಗಿ ತಗೊಂಬ ಬೇ ನೀರ್ ತಗೊಂಬ.
ತಂದೆ ಅಣ್ಣ.
ಏಯ್ ಸುಮ್ಮನೆ ತಮ್ಮರಿ ಇಲ್ಲೇ ತಗೊಳ್ಳಿ ಮಾಡಿ.
ನನಗಲ್ವೇ ಅಲ್ಲಿ ಕೊಡು.
ತಗಪ್ಪಾಜಿ
ಬಾ ಬೇನ್ ಬಾ
ಸುಮ್ ಕುಡಿ.
ಕುಂದ್ರು.
ತಮ್ಮರಿ ಸುಮ್ಮ ಬರ್ಬೇಕು.
ಹ್ಮ್ ಇವನ ನೋಡ್ ಹುಡುಗ ಹೆಂಗ್ ನಿನ್ ಮನ್ಸಿಗೆ ಬಂದ?
ಹಾಂ, ತುಂಬ ಇಷ್ಟ ನನ್ನ.
ಅದ ಆಯ್ತ, ನಾವಿನ್ನೆಲ್ಲ ಮಾತಾಡ್ತೀವಿ, ನೀ ಒಳಗ್ ಹೋಗ್ಬ.
ಹ್ಞೂ, ಸರಿ ಅಣ್ಣ.
ಹಾ
ಸುಮ್ಮ ಬೈ.
ಅಂದಂಗ ಹೇಮಣ್ಣರ, ಮತ್ತ ಹುಡುಗ ಇವ್ರು ಇವ್ರೇನಾಗ್ಬೇಕಂದ್ರಲ್ಲ?
ಹ್ಮ್
ಅವ್ರ ಅಪ್ಪರೇ.
ಓ, ಅವ್ರಪ್ಪ. ನಮಸ್ಕಾರ ರೀ ಬೀಗ್ರ.
ನಮಸ್ಕಾರ.
ಇಲ್ಲ, ನಂಗೂ ಬಂದ ತಕ್ಷಣ ಗೊತ್ತಾಗ್ಲಿಲ್ರಿ.
ಹಾಂ
ಹಂಗಾಗಿ ಹುಡುಗಂದಂತೂ ನಮ್ಗೆ ಇಷ್ಟ ಆಗೇನ್ರಿ.
ಹಾಂ
ಆದ್ರ ಹೇಮಣ್ಣರ, ಮತ್ ನಾ ಹೇಳಿದ್ದೆಲ್ಲ ಎಲ್ಲ ಹೇಳಿರಲ್ಲ?
ಎಲ್ಲ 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 ಹೇಳಿ ಇಟ್ಟಾನೆ, ಏನೇನು ತೊಂದರೆ ಇಲ್ಲ.
ಹಾಂ ರೀ.
ಹೇಳ್ತಾಳ್ರಿ ವಿಷಯ ಎಲ್ಲ.
ಭಾಳ ಸಾವ್ಕಾರ.
ಭಾಳ ಸೌಕಾರ ಅಲ್ರಿ?
ಹ್ಮ್ ಜಮೀನ್ ಗಿಮೀನ್ ಏನು ಸಾಕತ್ತೈತಿ.
ನೋಡ್ರಿ, ನಾವಂತರೂ ಬಡವ್ರು ಐತಲ್ರಿ.
ಹ್ಮ್
ಮದ್ವೆ ಗಿದ್ವಿ ಎಲ್ಲ ಖರ್ಚು ನಿಮ್ಮದ. ನಮ್ಮ ಕಡೆ ಅಂತ ಅಂತಂತಂದ್ರೆ ಏನಿಲ್ಲ ಕೊಡಾಕ.
ಹೆಣ್ಣು ಕೊಟ್ರೆ ಸಾಕು ನಮಗೆ,
ಏನ್ ತಲೆ ಕೆಡ್ಸ್ಕೊಬೇಡಿ ನೀವು, ಹುಡುಗಿ ಅಷ್ಟೇ ರೆಡಿ ಮಾಡ್ಕೊಂಡ್ ಕರ್ಕೊಂಬರ್ರಿ, ಇನ್ನು ಉಳಿದದ್ದೆಲ್ಲ ಅವ್ನು ನೋಡ್ಕೊಂತಾನೆ.
ಹಾಂ ರೀ,
ಹುಡುಗಿ ಕೊಟ್ರೆ ಸಾಕು ನಮಗೆ.
ಹಂಗಂತೀರ? ನಿಮ್ಮ ಮದ್ವೆ ಯಾವಾಗ ಇಟ್ಕೊಳ್ಳೋಣ ಅಂತೀರಿ?
ನೀವು ಈ ವಾರದಾಗ ಇಟ್ಕೊಂತ ಬಂದ್ರೆ ಅದಕ್ಕೆ ರೆಡಿ. ನಮ್ಮ ಹೆಮ್ಮಣ್ಣರ ವಿಷಯ ಹೇಳ್ತಾರೆ ಎಲ್ಲದ.
ಇಲ್ಲ, ನಾ ಸ್ವಲ್ಪ ವಿಚಾರ ಮಾಡಿ ಹೇಳ್ತೀನಿ ರೀ.
ಹಾಂ
ಅಂದಾಗ ತಮ್ಮ, ನೀ ಏನ್ ಮಾಡ್ತಿ?
ಏ ಅಲ್ಲ, ಅವ್ರು ನಾ ಸಂಕೋಚ ಭಾಳ ರೀ, ಅವ್ರು ಮಾತಾಡ್ತಾರ ಸಂಕೋಚ ಭಾಳ.
ನಾಸ್ತನ್ರಿ,
ನಾಚಿ ನಾಚಿಗೆ
ನಾಸ್ತಾರನ್ರಿ?
ನಾಸ್ತಾನ ಹುಡುಗ.
ನಾಚಿ.
ಆದ್ರ ಅಗದಿ ನಾಸ್ತ. ಹದಿಮೂರನೇ ತಾರೀಕಿಗೆ ಮದ್ವೆ ಇಟ್ಕೊಂಡ್ಬಿಡೋಣಂತೆ.
ಹ್ಮ್ ಸರಿ, ಬರ್ತಾ,
ಬರ್ತಾನೆ ತಗಾರಿ.
ಹಾ,
ಆತ್ ತಡ್ರಿ,
ನಮಸ್ಕಾರ.
ಆಯ್ತು.
ಬರೋತಾಳ್ರಿ.
ಸರಿ.
ನಮಸ್ಕಾರ ತಗಾರಿ, ಬರ್ತಾನೆ ಬರ್ತಾನೆ ತಗಾರಿ.
ಹಾ, ನಮಸ್ಕಾರ ನಮಸ್ಕಾರ. ಹಾ ಹಾ
ಬಾ, ಹೇಳು ಹೇಳು, ಮ್ಯಾಕ್ ಕೇಳು.
ಮಗನ್ ಕರ್ಕಪ್ಪ.
ಬರೋತಾಳ್ರಿ ಬೀಗ್ರ.
ಹಾ ಹಾ ರೀ.
ಬರ್ತಾನೆ ಬರ್ತಾನೆ.
ಹಾ.
ಹಾ, ನಮಸ್ಕಾರ. ಯಪ್ಪ, ತಲಿ ಮ್ಯಾಗಲ್ ಬಾರ್ ಅಂತೂ ಕಡಿಮೆ ಆದಂಗ ಆತ. ನಂದು ಚೆನ್ನಿದ ಮದ್ವಿ ಇನ್ನೊಂದು ವಾರದಾಗ ಆಗೇ ಬಿಡ್ತೈತೆ. ಹಂಗಂದ್ರೆ ಹೆಂಗಿದ್ರು ಹದಿಮೂರನೇ ತಾರೀಕಿಗೆ ನನ್ನ ತಂಗಿ ಮದುವೆ ಆತ ಅಂತೇಳಿ ಅಂತಂದ್ರೆ ಇನ್ನು ನನ್ನ ಯಾರು ಹಿಡ್ದವ್ರು? ಆದ್ರ ನನ್ನ ತಂಗಿಗೆ ಹೆಂಗಾರ ಮಾಡಿ ದೌಡ್ ದೌಡ್ ಮದ್ವಿ ಕೆಲಸ ಒಂದ್ ಮಾಡಿ ಮುಗಿಸ್ಬಿಡ್ಬೇಕ. ತಂಗಿ, ತಂಗಿ, ಬಾ ಬೇ ಬಾ.
ಏನ ಅಣ್ಣ? ಏನಣ್ಣ?
ಅಂದಂಗ ಹುಡುಗ ನಿನ್ ಮನ್ಸಿಗೆ ಬಂದ?
ಹಾ, ಖುಷಿ ಆತಣ್ಣ.
ಹೆಂಗೆ ಶಾರುಖ್ ಖಾನ್, ಸಲ್ಮಾನ್ ಖಾನ್ ಇದ್ದಂಗ ಅದಾನ?
ನೀ ಎಲ್ಲ ನೋಡಿ ಅಂದ್ಮೇಲೆ ಎಲ್ಲ ಒಳ್ಳೇದೇ ಇರುತ್ತಣ್ಣ.
ಹೌದಲ್ಲ?
ಹಾ.
ಆಯ್ತು, ನೀ ಏನ್ ತಲೆ ಕೆಡಿಸ್ಕೋಬೇಡ. ಮದ್ವಿ ನಿನ್ ಮದ್ವಿ ದಾಮ್ ಧೂಮ್ ಅಂತ ಮಾಡ್ತೀನಿ ಬೇ ನಾನು.
ಹಾ, ದಾಮ್ ಧೂಮ್ ಅಂತ ಊರಿಗೆಲ್ಲ ಜನಕ್ಕೆಲ್ಲ ಗೊತ್ತಾಗ್ಬೇಕು.
ಏ, ಈ ಊರಾಗಿನ ಮಂದಿ ಅಷ್ಟ ಅಲ್ಲ, ಮುಂದಲೂರಾಗಿನವ್ರು ಹಿಂದಲೂರಾಗಿನವ್ರು ಎಲ್ಲರನ್ನೂ ಕರೆಸ್ತೀನಿ ನಾನು.
ಹಾ, ಎಲ್ಲಾರು ಕರ್ಸಿ ಚೆನ್ನಾಗ್ ಆಗ್ಬೇಕು.
ನೀನೇನ್ ಅಲ್ಲ, ನಿನಗೆ ಏನೇನು ಬೇಕು ಮದ್ವೆಗೆ ಅದೊಂದು ಹೇಳ್ಬಿಡ್ಬೆ, ಲಿಸ್ಟ್ ಮಾಡ್ಕೊಂಡು ಎಲ್ಲ ತೊಗೊಂಬಂದ್ಬಿಡ್ತೀನಿ.
ಓಕೆ ಅಣ್ಣ, ಹಂಗ ಈಗ ಬರ್ದು ಕೊಡ್ಬೇಕಾ? ಆಮೇಲೆ ನೀನೇ ಲಿಸ್ಟ್ ಮಾಡ್ತೀಯ?
ಬ್ಯಾಡ ತಗೋ, ನಿನ್ನ ಅಂಗಡಿ ಕರ್ಕೊಂಡು ಹೋಗ್ಬಿಡ್ತೀನಿ, ಅಲ್ಲೇ ಏನೇನ್ ಬೇಕು ಎಲ್ಲ ತೊಗೊಂಡ್ಬಿಡು ಅಂತೆ.
ಹಾ, ಸರಿ. ಸರಿ, ಓಕೆ ಅಣ್ಣ.
ಆಯ್ತು, ನೀ ಖುಷಿ ಆಗೈತೆ ಅಲ್ವಾ? ಆಯ್ತು, ಸಾಕು ನನಗೆ ಹಂಗಾದ್ರೆ.
ಹಾ, ಅಷ್ಟು ಸಾಕು. ಓಕೆ ಅಣ್ಣ.
ಆಯ್ತು ಆಯ್ತು, ರೆಡಿಯಾಗಿ ಬರ್ತೀನಿ ನಾನು ಹಂಗಾರ.
ಹಾ, ಸರಿ ಸರಿ ಅಣ್ಣ.
ಹಾ, ಆಯ್ತು ಆಯ್ತು. ಅಲ್ಲ, ನಮ್ಮ ತಂಗಿಗೆ ಹೇಳ್ದೆ ಏನೋ ಲೀಸ್ಟ್ ಏನೋ ಮಾಡ್ಕೊಡು ಅಂತ ಹೇಳಿ. ಪಾಪ ಬೀಗರು ಬಂದ್ರು, ಬೀಗರಿಗೆ ಒಂದು ಕಪ್ಪು ಚಹಾ ಕುಡ್ಸೋಷ್ಟು ಸಹಿತ ನನ್ನ ಪರಿಸ್ಥಿತಿ ಹಿಂಗಾಗೈತಲ್ಲ, ಹೆಂಗಪ್ಪ ಮಾಡೋದು?
ಸೋಮವಾರ ಏ ನಿನ್ನ ನೀವು ಕೊಡ್ತಾರೆ ಹಾಕಿ ನೋಡಿಗೊಮ್ಮೆ.
ಆಗಲ್ಲ.
ಈಗ ಆಗ ಬಂದಾಗ ಹೆಂಗ್ ಮಾಡ್ಬಾರ್ದು ನಿಂದ್ರಿ ಮಗನ, ಸುಮ್ಮರಲೇ ನಿನ್ನ ಅವನ ಸುಮ್ಮ ಸುಮ್ಮರು ಬರ್ತಾಳ ಆಕಿ. ಬಗ್ಗೆ ಏ ಬಗ್ಗೆ ಬಾರಲ್ಲೇ ಬರ್ತಾರವ್ರ. ಬಂದಾಗ ಹೆಂಗ್ ಮಾಡ್ಬಾರ್ದು, ಮಂಗೆ ಮಾಡ್ದಾಗ ಅವ್ರ ಇದ್ರಿಗೆ ಹೇಳಿಲ್ಲ ನಾನು.
ಹ್ಮ್
ನೀ ಅವ್ರು ಬಂದಾಗ ಹೆಂಗ ಮಾಡ್ತಂದ್ರೆ ನೀನು ಮಾಡಿ ಹೋಗ್ಕೊಂಡು ನೋಡಕ್ಕೆ ಹೆಂಗಾರ ಜಾಣ ಬೇಕನ?
ಸಾಕು. ಹ್ಮ್, ಸಾಕು.
ಸುಮ್ಮರು ಬರ್ತಾಳ ಆಕಿ.
ಹ್ಮ್.
ಬಾ ತಾಯೇ.
ಆಸೆ ಅಂತ ಈಡೇರ್ತು. ನಮ್ಮಣ್ಣ ಹೆಂಗಿದ್ರು ಮದುವೆ ಮಾಡಿ ಕೊಟ್ಟಿದ್ದಕ್ಕೆ ತುಂಬ ಚೆನ್ನಾಗೈತೆ. ಹುಡುಗ ಮಾತ್ರ ಸೂಪರ್ ಆಗ್ಯದನ. ಒಳ್ಳೆ ಖುಷಿ ಖುಷಿಯಾಗಿದ್ರ ಸಾಕು ನನ್ನ ಗಂಡ. ನಾನು ಯಾಕತ್ತಿರ್ತ ನಾನು. ರೀ ರೀ, ಇದೇನ್ರಿ ಇದು? ಇವತ್ತು ಏನಾದ್ರು ಫಸ್ಟ್ ನೈಟ್ ಇರ್ತದೆ, ಅದನ್ನ ಯಾಕ್ರಿ ಅದನ್ನೆಲ್ಲ ಬಿಸಾಡ್ರಿ, ಅದನ್ನ ಬ್ಯಾಡ್ರಿ ಅದನ್ನ. ಅಲ್ಲ ರೀ, ಅದ್ ಅದನ್ನ ಬ್ಯಾಡ್ರಿ, ಇದನ್ನ ಇದು ತೆಗೀರಿ, ಇದು ಇದೆಲ್ಲ ಯಾಕ್ರಿ ಇದನ್ನ? ಅಯ್ಯೋ ಅಲ್ರಿ, ಅಲ್ಲಿ ಕುತ್ಕರ, ಇಲ್ಲಿ ಕುತ್ಕರ ಹೇಳ್ತೀನಿ. ಇದೆಲ್ಲ ಯಾಕ್ರಿ? ಅಲ್ಲ ರೀ, ಇದೆಲ್ಲ ಯಾಕ್ರಿ? ಇವತ್ತು ನಮ್ಗೆ ಫಸ್ಟ್ ನೈಟ್, ಇದೆಲ್ಲ ಯಾಕ್ರಿ? ಇದನ್ನೆಲ್ಲ ತೆಗೆದು ಆ ಕಡೆ ಇಡ್ರಿ, ಇಡ್ರಿ ಅದನ್ನ. ಏಯ್ ಅಲ್ರಿ, ನಮ್ಗೆ ಫಸ್ಟ್ ನೈಟ್ ನಿಮ್ಮ ಅಪ್ಪ ಯಾಕ್ರಿ? ಏ ಏ ಸುಮ್ಮನೆ ರೀ, ಏನ್ರಿ ನೀವು ಏನ್ ಮಾತಾಡಕತ್ತೀರಿ? ಅಂದ್ರೆ ನೀವು ಮೊದ್ಲಿಂದ ಹಿಂಗ ರೀ? ನಿಮ್ಮ ಅಪ್ಪ ಎದಕ್ರಿ ಈಗ ಇದನ್ ಬಿಸಾಡ್ರಿ, ಇದು ಬ್ಯಾಡ್ರಿ, ಇದು ಫಸ್ಟ್ ನೈಟ್ ಅಂತ ಏನ್ರಿ, ಬಿಡ್ರಿ, ತೆಗಿಡ್ರಿ ಇದು. ಏಯ್ ಕುತ್ಕೋರಿ, ನೀವು ಯಾಕ್ರಿ ಹಿಂಗ್ ಮಾಡ್ತೀರಿ? ರೀ ಮಾವ, ಮಾವ ಬರ್ರಿ ಇಲ್ಲಿ, ಇವ್ರು ಹೆಂಗ್ ಮಾಡತ್ತಾರ ಇಲ್ಲಿ?
ಯಾಕವ? ಏ ತಾಯಿ ಇಡಬಾರ್ದವ, ಮಸ್ತ್ ಇಡಬಾರ್ದು ಸಿಂಪ್ಲಿ.
ಏನ್ರಿ ಇವ್ರು ಹಿಂಗ್ ಮಾಡತ್ತಾರ? ಏ ಮಾವ, ಅದು ಯಾಕ್ ಮಾವ?
ಯವ್ವ ಅವನಿಗೆ ಯಾವ್ದು ಬೇಕೇ ಬೇಕು ಬಾಟ್ಲಿ, ಅದನ್ನ ಇಟ್ರೆ ಅವ ಸುಮ್ಮರದ ಬಾಯಾಗ.
ಮಾವ ಇರೋದ ಮೊದ್ಲಿಂದ ಹಿಂಗನಾ?
ಹಿಂಗ ನಮ್ಮ ಇರೋದವನು ಜಾಣದವ ನನ್ನ ಮಗ ಜಾಣದ.
ಮಾವ ಎಷ್ಟು ಮೋಸ ಮಾಡಿದ್ರಿ ಮಾವ ನೀ ನನಗೆ ಹುಚ್ಚನ್ ಕೊಟ್ಟು ಮದ್ವೆ ಮಾಡಿದ್ರಲ್ಲ ಮಾವ ನನ್ಗ.
ಸುಮ್ಮರು ಸುಮ್ಮರು ಜಾಣದ ಜಾಣ ಹುಚ್ಚಲ್ವ ಶಾಣೆ. ಏಯ್ ನೀನ್ ಹೇಳ್ತಿಲ್ಲ ಅದು ಹಂಗೆ ಮಾಡ್ಬಾರ್ದವ.
ಛೀ, ಹೋಗ್ ಹೋಗಿ ನಮ್ಮ ಅಣ್ಣ ನನ್ಗೆ ಹುಚ್ಚನ್ ಕೊಟ್ಟು ಮದುವೆ ಮಾಡಿ ನನ್ಗೆ ಜೀವನನ ಬರ್ಬಾದ್ ಮಾಡಿದ್ ನೋಡು ನಮ್ಮ ಅಣ್ಣ.
ಏ ಜಾಣದವ ಶಾಣೆ ಅದ. ಕುದ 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 ಜಾಣ ಬ ಜಾಣ ಜಾಣ ನಮ್ಮ ಅಪ್ಪ ಜಾಣ.
ಥೂ, ನಮ್ಮ ಅಣ್ಣನ್ ಮಾತ್ರ ನಂಬಬಾರ್ದು ನಾನು. ಏನ್ ನನ್ಗೆ ಹುಚ್ಚನ್ ಕೊಟ್ಟು ಮದುವೆ ಮಾಡಿ ನನ್ನ ಜೀವನನ ಹಾಳು ಮಾಡ್ಬಿಟ್ಟ.
ನೀನ್ ಹೇಳ್ತಿಲ್ಲ ಅದು ಜಾಣ ಹುಚ್ಚ. ಕುದ್ರ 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 ಬಾಯಲ್ಲಿ ಭಾಗ್ಯ ತಾಯಿ ಏನು ಅವನು ಜಾಣದ ನನ್ನ ಮಗ.
ಏನ್ ಮಾವ, ಏನ್ ಮಾವ ಜಾಣ ಅಂತ ಬರೀ ಹುಚ್ಚನ್ ಕೊಟ್ಟು ಮದುವೆ ಮಾಡ ನಮ್ಮ ಅಣ್ಣಗ ಅಷ್ಟಾದ್ರೂ ಗೊತ್ತಾಗಲ್ಲ ಮಾವ.
ಇಲ್ಲವಾ ಮೊನ್ನೆ ಮದುವೆ ಆದ್ಮ್ಯಾಗ ಹೆದ್ರಿ ಹೆಂಗ್ ಮಾಡಕತ್ತಾನವ?
ನೀವು ಹೇಳಿಲ್ಲಲ್ಲ ಮಾವ ಒಂದು ಮಾತರ.
ಮುಂಚೆ ಸಣ್ಣ ಇದ್ದವ, ಮದುವೆ ಆದ್ಮ್ಯಾಗ ಹೆದ್ರೇನವ, ಹೆದ್ರಿ ಹೆಂಗ್ ಮಾಡಕತ್ತಾನ?
ಛೇ, ನನ್ ಜೀವನನ ಹಾಳಾತ್ ಮಾವ.
ಜಾಣದ.
ನೀವ್ ಏನ್ ಹೇಳಿದ್ರಿ, ನೀವು ಮಾಡಿದ್ ಮೋಸ ಮಾವ.
ಏ ನೀನು ಸುಮ್ ಕುಂದ್ರ, ನಿನ್ನ ಅವ್ನು ಸುಮ್ಮರಲ್ಲೇ, ನೀನು ಹೇಳಿದ್ರೆ ಅರ್ಥ ಮಾಡ್ತಿಲ್ಲ ಹಚ್ಚಿ ಮಗನ. ತಾಯಿ ಶಾಣೆ ಅದ ನನ್ನ ಮಗ, ಹಂಗೆ ತಿಳ್ಕೊಬೇಡ, ಜಾಣವ ನನ್ನ ಮಗ.
ಯಾಕೆ ಹೇಳಿಲ್ಲ ಮಾವ? ನನಗೆ ಎಷ್ಟು ಮೋಸ ಮಾಡಿದ್ರಿ ಮಾವ ಹುಚ್ಚನ್ ಕೊಟ್ಟು.
ಇಲ್ಲಮ್ಮ ಶಾಣೆ ಅದ ನಮ್ಮವ, ಶಾಣೆ ಅದ. ಮದುವೆ ಆದ್ಮ್ಯಾಗ ಹೆದ್ರೇನವ.
ಏನ್ ಮಾವ ನೀವ್ ಏನ್ ಶಾಣೆ ಶಾಣೆ ಅಂತ ಹಿಂಗ್ ಹೇಳ್ತೀರಿ ಬಿಡು ಮಾವ.
ಇಲ್ಲವ ಶಾಣೆ ನನ್ನ ಮಗ, ಶಾಣೆ ಅದ ನವ.
ಬಿಡು ಮಾವ, ನೀ ಬಾಳ ಮೋಸ ಮಾಡಿದ್ರಿ ಮಾವ. ನಿನ್ ನಿನ್ ಇವನ್ ಜೊತೆ ನನ್ ಸಂಸಾರ ಮಾಡಕ್ ಆಗಲ್ಲ ಮಾವ.
ಏ ತಾಯಿ, ಏ ಕುಂದ್ರಲೇ
ಅಪ್ಪ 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 ಕರಿಪ್ಪ, ಅಪ್ಪ ಕರಿಯ, ಅಪ್ಪ ಕರಿಯ, ಅಪ್ಪ ಅಪ್ಪ ಬರ್ಬೇಕಪ್ಪ, ಅಪ್ಪ ಕರಿಪ್ಪ, ಕರಿ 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 ನಿನ್ನವನು ಕರಿಪ್ಪ, ಯಾಕೆ
ಕುಂದ್ರಲೆ ಕುಂದ್ರಲೆ ಕುಂದ್ರಲೇ, ನೀನು ಕುಂದ್ರಲಿ ಕುಂದ್ರಿ ಕುಂದ್ರಿ. ಏ ನಿನಗೇನು ಹೇಳಿದ್ದಾನೆ? ನೀನು ಸುಮ್ಮನೆ ಹೇಳ್ತಿಲ್ಲ ಹಚ್ಚಿ ಮಗನ ನಿನಗೆ. ನೀನು ಸುಮ್ಮಾಗಲೇ ಸುಮ್ಮರಲೇ ಬಂದು ಹೊಟ್ಟೆಗೆ ಅಂತ ನಿಮ್ಮ ಅವತ್ತು ಹೇಳಿ ಇವತ್ತು ಹೇಳಿದ ಅರ್ಥ ಮಾಡಿದಲ್ಲ.
ಅಪ್ಪ ಕರಿ ಹೋಗಪ್ಪ, ಕರಿ ಹೋಗು, ಕರಿ ಹೋಗಪ್ಪ.
ಬರ್ತಾ ಸುಮ್ಮ ಕೂತ ನೀನು ಸುಮ್ಮರು. ಏ ಏನ್ ಮಾಡೋಕತ್ತಪ್ಪ ಈ ಕಾಲಾಗ? ಈ ಹಚ್ಚಿ ಮಗ ಓಟ್ ತಿಳಿಸಿ ಹೇಳಿದ್ರು ಇಂಥ ಶಾಣನಲ್ಲ, ಇದು ಹುಚ್ಚನ ಅಲ್ಲಿ ಮಿಂಡ್ರಿ ಮಗ ಒಬ್ಬನೇ ಹೆಂಗ್ ಕಾಲ ಹಾಕ್ಬಿಡ್ತದ್ರ ಪುಟ್ಟ. ನಾನು
ಅಪ್ಪ ಕರಿ ಹೋಗ, ನಿದ್ದೆ ಬರಲ್ಲಪ್ಪ.
ಮಕ್ಕ ಹೋಗಲೇ ನೀನು ಮಕ್ಕರ್ಲೆ ಸುಮ್ಮ ಮಕ್ಕರ್ಲೆ ಕರಿತೀನಿ ಮಕ್ಕರ್ಲೆ.
ಕರಿ ಕರಿ ಹೋಗ, ಕರಿ ಕರಿ ಹೋಗಪ್ಪ, ಕರಿ ಹೋಗ, ಕರಿ ಹೋಗ, ನಿನ್ನವನು ಕರಿ ಹೋಗ, ಹೋಗಪ್ಪ, ಕರಿ ಹೋಗ, ಕರಿ ಹೋಗ, ಕರಿ ಹೋಗ ಯಪ್ಪ, ಕರಿ ಹೋಗ ನಿನ್ನವನು ಕರಿಪ್ಪ.
ಏ ಏನ್ ಮಾಡೋಕತ್ತಪ್ಪ? ಕರಿತೀನಿ ಕರಿತೀನಿ ಸುಮ್ಮ ಮಕ್ಕರ್ ಕರಿತೀನಿ ಮಕ್ಕರ್ಲೆ. ಏ ಹೆಂಗ್ ಮಾಡ್ಬೇಕತ್ತಲೇ ಜೀವನಾನ? ತಡಿಲೇ ಸುಮ್ಮ ಮಕ್ಕರ್ಲೆ. ತಗ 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 ಮಕ್ಕ ಇಲ್ಲಿ ಮಕ್ಕ ಮಕ್ಕ ಇಲ್ಲಿ ಮಕ್ಕ ಇಲ್ಲ ಕರ್ಕೊಂಬರ್ದ ಮಕ್ಕ.
ಬೇಗ ಬರ್ಬೇಕು. ಹ್ಮ್
ಏನ್ ಮಾಡೋಕತ್ತಪ್ಪ ಹಚ್ಚಿ ಮಕ್ಕಳ ಕಾಲ ನಾನು?
ಮಾವ.
ಇಲ್ಲಿ.
ಅಮ್ಮ.
ಮಾವ, ನನಗೆ ಮನೇಲಿ ಕುಂತು ಕುಂತು ಟೈಮ್ ಪಾಸ್ ಆಗವಲ್ತು, ನಾ ಕಾಲೇಜ್ಗೆ ಹೋಗ್ತೀನಿ ಮಾವ.
ಏನಮ್ಮ? ಈಗಾರ ಓದಿ ಏನ್ ಮಾಡೋದು? ಮದುವೆ ಆಗೈತಿ, ಎಲ್ಲ ಆಗೈತಿ, ಸಂಸಾರ ಮಾಡ್ಕೊಂಡು ಚಂದ ಜೀವನ ನಡ್ಸ್ಕೊಂತ ಹೋರಿವ. ಈಗ ಎದಕ್ಕೆ ಸಾಲಿ?
ಇಲ್ಲ ಮಾವ, ನಾನು ಅವಾಗಲೇ ಓದ್ ಅರ್ಧ ಬಿಟ್ಟಿತ್ತಲ್ಲ, ನಾ ಅದು ಕಂಪ್ಲೀಟ್ ಮಾಡ್ತೀನಿ ಮಾವ.
ಅಪ್ಪ ಅಪ್ಪ ಅಪ್ಪ, ಏನಾಗತ್ತಪ್ಪ? ಯಪ್ಪ, ಏ ಯಪ್ಪ, ಯಪ್ಪ,
ಕಾಲೇಜ್ಗೆ ಹೋಗ್ತೀನಿ ಮಾವ, ನಾ ಮನ್ಯಾಗ ಇರಕ್ಕಾಗಲ್ಲ ಮಾವ.
ನಿನ್ ಗಂಡ ಒಪ್ಕೋಬೇಕಲ್ವಾ ಸಾಲಿಗೆ?
ಅಪ್ಪ, ಏನಂತ ಏನಂತ ಏನಾಗತ್ತೆ?
ನೀ ಕೇಳು ಮಾವ, ಒಂದ್ಸಲ ಕೇಳು ಅವ್ರಿಗೆ ಏನಂತಾರ.
ಸಾಲಿ ಹೋಗೋಣ ಅಂತ ನೋಡಪ್ಪ, ಸಾಲಿ ಹೋಗೋಣ ಅಂತ.
ಸಾಲಿ ಕೂತಂತ ನಾನು
ಹ್ಮ್
ರೀ ನಾನು
ಹೋಗ್ಕಣಪ್ಪ ಶಾಲೆಗೆ.
ನೀನ್ ಎದಕ್ಕೆ ಹೋಗಿಲ್ಲ? ಅಲ್ಲೇ ಕಸ ಹೊಡಿತೀರ ಹಚ್ಚಿ ಮಗನ, ಸುಮ್ಮನೆ ನಿಂತ್ಕೊಳ್ಳೆ.
ಅಲ್ಲಿ ಹೋದ್ರು ನಾನು ನಿಂತು ಓದ್ಬೇಡಪ್ಪ, ನಾನಂತೂ ಓದಿಲ್ಲ. ನಾನು ನಿಂತು ಸಾಲಿ ಕಲಿತು ದೊಡ್ಡ ನೌಕರಿ ತಗೊಂಡು ಇರ್ಲಿಪ್ಪ. ಹೋಗ್ಬಿಡಪ್ಪ.
ರೀ, ನಾ ಕಾಲೇಜ್ಗೆ ಹೋಗಿ ಬರ್ತೀನಿ ಆಯ್ತಾ? ನೀನಂತೂ ಕಲ್ತಿಲ್ಲ, ನಾನಾದ್ರೂ ಓದ್ತೀನಿ ರೀ.
ಹೋಗ್ ಹೋಗ್ ಬಾ, ಹೋಗ್ ಬಾ.
ಹೋಗ್ಬರ್ಲಾ ರೀ? Thanks ರೀ, Thank you ಮಾವ.
ಭಾಳ ಖುಷಿ ಆಯ್ತು. ಹಾಂ, ಆಯ್ತು.
ನಾ ಮಾವ, ಇಲ್ಲ ಮಾವ, ನನ್ಗೆ ಆಶೀರ್ವಾದ ಮಾಡೋ ಮಾವ, ನಾ ಕಾಲೇಜ್ಗೆ ಹೋಗಿ ಬರ್ತೀನಿ ಮಾವ.
ಬ್ಯಾಡಮ್ಮ, ನನ್ನ ಮಾತು ಕೇಳಮ್ಮ, ಬೇಡ. ನಿಮ್ಮ ಆಸೆ ಯಾಕೆ ಅಪಕ್ಷ ನಿರಕ್ಷೆ ಮಾಡ್ಲಿವ? ಹೋರಿ, ನೀವು ಚಂದ ಇದ್ರೆ ಸಾಕು ನನಗೆ ಅತ್ತಾಗ.
ಓಕೆ ಮಾವ, thanks ಮಾವ.
ಯಪ್ಪ ಯಪ್ಪ, ನನ್ನ ನೌಕರಿ ತಗೋತೈತೆ.
ತಗಂತ ಬಿಡಪ್ಪ, ತಗಂತ ನೌಕರಿ ತಗಂತ. ನೀ ಚಂದಾಗಿರಲಿ ಅಪ್ಪ.
ಹ್ಞೂ.
ಮಾವ ಬರ್ಲಾ ಮಾವ?
ಹಾಂ, ಹೋಯ್ ಬರ್ವಾ,
ಹಾಂ, thanks ಮಾವ,
ಭಾಗ್ಯ, ಭಾಗ್ಯ,
ಹುಷಾರಿ ಹೋಗಿ ಬರ್ತಾಯೆ.
ಬರ್ತೀನಿ ರೀ.
ಕಳ್ಸಕ್ ಬರ್ಲೆ?
ಯಾರು ಇಲ್ಲ, ಬಸ್ ಬರುತ್ತಲ್ಲ, ಹಂಗ ಹೋಗ್ಬಿಡ್ತೀನಿ. ನಮ್ ಗೆಳತಿಯರೆಲ್ಲ ಬರ್ತಾರ.
ಬರ್ತೇನೆ ಭಾಗ್ಯ, ನಾನು ಬರ್ತೇನೆ.
ಏ ಬ್ಯಾಡ ಬಿಡಪ್ಪ, ಬೇಡ, ನೀ ಹೋಗಮ್ಮ, ನೀ ಹೋಗ.
ಸರಿ, ನಾ ಬೇಡ, ನೀನ್ ಬರ್ಬೇಡ, ನಾನು ಒಬ್ಳ ಹೋಗ್ಬರ್ತೀನಿ.
ಭಾಗ್ಯ, ಏ ನಿಮ್ ಸ ನಿಮ್ ಸರಿ ಪರಿಚಯ ಮಾಡ್ತಾರೆ.
ಸರಿ ಮಾವ. ಹೋಗಿ ಹೋಗಿ ನಮ್ಮಣ್ಣ ಹುಚ್ಚನ ಕೊಟ್ಟು ಮದುವೆ ಮಾಡೋಣ, ನನ್ನ ಜೀವನನ ಬರಿಬಾರ್ದಾತ್ ನೋಡು. ಏನು ಮಾಡಲಿ ನಾನು ಈಗ? ಹೋಗಿ ಕಾಲೇಜ್ಗಾರ ಹೋದ್ರ ಆತ ಕಡೆ ಕಾಲೇಜಾರ ಕಲ್ತಾರ, ಮುಂದಾತ ಸಿಚುವೇಶನ್ ಏನಂತ ನೋಡಿದ್ರ ಆಯ್ತು.
ನಿಂದು ಮದುವೆ ಆಗೈತಿ, ಆದ್ರೆ ಕಾಲೇಜಿಗೆ ಬರತ್ತಿಲ್ಬೇಕೆ ನೀನು?
ಏನು ಮಾಡೋದು ಬಿಡ್ದನ, ನಮ್ಮ ಅಣ್ಣದ ಹುಚ್ಚು ಕೊಟ್ಟು ಮದುವೆ ಮಾಡೋಣ, ಅದಕ್ಕೆ ಏನು ತಿಳಿಲ್ದಕ್ಕ ಕಾಲೇಜಿಗೆ ಹೊಂಟಿದ್ದು ನೋಡು.
ಭಾಗ್ಯ, ನಾವನ್ ಕೇಳ್ತಾನೆ ನೀವು ಅಂತೀಯ.
ಕೇಳ್ದನು, ಏನು ಕೇಳು?
ನಾ ಏನ್ ಕೇಳಿದ್ರೆ ಎಸ್ ಅಂತೀಯ ಭಾಗ್ಯ.
ಹ್ಞೂ, ನಾ ಎಸ್ ಅಂತಿಂದನು, ಏನು ಕೇಳು?
ಭಾಗ್ಯ, ಅದು ನನಗೆ ಅದು ಅದು ನನಗೆ ನೀನಂದ್ರೆ ತುಂಬಾ ಇಷ್ಟ.
ಹಾಂ, ಹ್ಞೂ, ಏನು? ಹೆಂಗೂ ನನ್ನ ಹುಚ್ಚನ ಕೊಟ್ಟು ಮದುವೆ ಮಾಡ್ಯಾರ, ಹೆಂಗಿದ್ರು ಇವನನ್ನು ಮದುವೆ ಮಾಡ್ಕೊಂಡ್ರೆ ನನ್ನ ಜೀವನ ಚೆನ್ನಾಗಿರುತ್ತಾ, ಹೆಂಗಿದ್ರು ಹ್ಞೂ ಅಂದ್ರೆ ಆತು. ಹಾಂ, ನಾನು ನಿನ್ನ ಜೊತೆ ಬರೋಕೆ ರೆಡಿ, ಆದರೆ ನನಗೆ ಯಾವತ್ತೂ ಕೈ ಬಿಡಬಾರ್ದು, ನೀನು ನಂಬಿ ಬರ್ತೀನಿ ಆಯಿತಾ?
ಆಯ್ತು ಭಾಗ್ಯ, ನಾ ಯಾವಾಗ ಕೈ ಬಿಡೋದಿಲ್ಲ ನಿನ್ನ.
ಸರಿ, ಓಕೆ, ಹೋಗೋಣ.
ಹಾಂ, ಹೋಗೋದು ಹೋಗ್ತೀವಿ, ಆದ್ರೆ ನಿನ್ನ ಗಂಡಂದ ಆಸ್ತಿ ನಿನ್ನ ಕಡೆಗೆ ಜಮೀನು ಅದ ತಂದ್ಬಿಟ್ಟಿದ್ರೆ ಪಾಡಾಗತ್ತೆ.
ಓ, ಅಂದ್ರೆ ನಾ ಹೋದ್ಮೇಲೆ ಬದುಕಕ್ಕೆ ಹೆಂಗ ಅಂತನಾ, ಜೀವನ ನಡಿತೈತೆ ಅಂದ್ಯಾ?
ಹಾಂ, ಜೀವನ ನಿಂತತ್ತೆ.
ಸರಿ ಆಯಿತು, ನನ್ನ ಗಂಡನ ಹೆಸರಲ್ಲಿ ಸಹಿ ಎಲ್ಲ ಮಾಡಿಸ್ಕೊಂಡು ಕಾಗದ ಪತ್ರ ಎಲ್ಲ ತರ್ತೀನಿ, ಚೆನ್ನಾಗಿರೋಣ, ಓಕೆನಾ?
ಹಾಂ, ಓಕೆ ಭಾಗ್ಯ.
ನನ್ನ ಜೀವನ ಈಗಾರು ಚೆನ್ನಾಗಿದ್ರೆ ಸಾಕಪ್ಪ. ಬೇಗ ಬಾ ಆಯ್ತಾ, ಆಸ್ತಿದೆಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ, ನೀನು ಬೇಗ ಬಾ. ಬೇಗ ಬಂದು ನಾನು ಹಿಂಗೆ ಓಡೋಗೋಣ ಬಸ್ ಹೋಗೋದ್ರಾಗನ, ಓಕೆನಾ?
ಹಾಂ
ಜೀವನಕ್ಕೆ ಎಲ್ಲ ಆಗಷ್ಟು ತಂದಿರ್ತೀನಿ, ಆಸ್ತಿ ಮಾತ್ರ ತುಂಬ ಐತಿ, ನೀನು ಏನು ಚಿಂತೆ ಮಾಡಬೇಡ. ಸರಿ, ಚೆನ್ನಾಗಿ ನೋಡ್ಕೊ ನಾನು ಮಾತ್ರ ಜೀವನ ಪೂರ್ತಿ ನಾನು ನೀನಿರೋದ ಒಂದೇ ಆಸ್ತಿ, ಸರಿನಾ?
ಹಾಂ ಹಾಂ, ಬಾಯ್ ಚಿನ್ನು, ಬಾಯ್.
ಓಕೆ, ಬೇಗ ಬಾ, ಬಾಯ್. ಇಂತ ಆ ಧನುನ್ ಜೊತೆ ಓಡೋ ಸಂಸಾರ ಮಾಡೋದು ಚೆನ್ನಾಗಿ ಅನ್ಸುತ್ತ ನನಗೆ ಖುಷಿ ಆಗುತ್ತೆ, ಫುಲ್ಲು ಖುಷಿ ಆಗುತ್ತಪ್ಪ. ಇವತ್ತಿಂದ ಧನು ನಾನು ಒಂದೇ ಥರ ಇರ್ತೀವಿ, ಖುಷಿ.
ಯಪ್ಪ, ಏ ಯಪ್ಪ, ನನ್ನ ಹೆಂಡ್ತಿ ನೌಕರಿ ತಗೊಂಡು ಒಂದು ಕಾರ್ ತಗೊಂಡು ಅಡ್ಡಾಡ್ತಾನಪ್ಪ ಇಪ್ಪಟ್ಟನು.
ಏ ಹುಚ್ಚು ಮಿಂಟಿ ಮಗನ ಹಚ್ಕೊಂಡು ಅಡ್ಡಾಡು ಅಂತ ಹೇಳ್ಕೊ ನಿನ್ನ ನೋವು ನೀನು. ನೀ ಹುಚ್ಚರ ಶಾಣ್ಯನ ನಿನ್ನ ನೋವು ಹಚ್ಕೊಂಡು ಅಡ್ಡಾಡು ನೀನು ಹೆಜ್ಜೆ ಕರ್ಕೊಂಡು ಹಿಂಗ ಹಿಂಗ ಸುತ್ತಿರ್ಬೇಕು ಹುಚ್ಚು ಮಿಂಟಿ ಮಗನ.
ಅಪ್ಪ, ನಾನು ನಾಲ್ಕು ಸಾಲ ನಾನೇನು ಸಾಲ ನಾನೇನು ಸಾಲ ಕಟ್ಟಿ ಕೊಟ್ಟೆ
ಆಗ ನಿನ್ನ ನೋವು ಮನ್ಯಾಗ ಎಲ್ಲಿ ಹೋಗ್ಬಾರ್ದು ಗೊತ್ತ ನಾನು. ಸುಂದ್ರ,
ಅಪ್ಪ.
ನಿನ್ನೇನ್ ಬಂದಲ್ಲೇ?
ಬಂದಲ್ಲಪ್ಪ, ಆಗಿಂದ ರೆಡಿ ಆಗತ್ತಲ್ಲಪ್ಪ.
ಏ ಎಲ್ಲಿ ಹೋಗ್ತಾನೆ? ಎಷ್ಟೊತ್ತ ಟೈಮ್ ಆರ ಒಂಬತ್ತುವರೆ ಯಾಕೆ ಬಂತ, ಸುದ್ದಿ ಇಲ್ಲ ಇಲ್ಲ.
ಫೋನರ ಮಾಡಪ್ಪ.
ಫೋನ್ ಒಯ್ದಿಲ್ಲ ಅದು.
ಬೆಳಗ್ಗೆ ನೋಡೇ ಇಲ್ಲಪ್ಪ ಆಕಿನ ಮಗ ನಾನು.
ಅದು ಎಲ್ಲಿ ಹೋಗ್ತಾನಪ್ಪ, ಏನು ಸುದ್ದಿ ಇಲ್ಲ ಅದ್ರದ್ದು.
ಹ್ಮ್
ಟೈಮ್ ನೋಡಿದ್ರೆ ಒಂಬತ್ತುವರೆ ಆತಲ್ಲ, ಎಲ್ಲಿ ಐತಿಲ್ಲ ಅದು, ಏನು ಸುದ್ದಿ ಇಲ್ಲ.
ಕಡಿಪ.
ಆ ಕಾಲೇಜ್ ಯಾರ ನಂಬರ್ ಇಲ್ಲ, ಏನು ಇಲ್ಲ ಹಚ್ಚಾಕ ಹೆಂಗ್ ಮಾಡ್ಬೇಕಾತಲ್ಲ ಇದು ಕಲಾಗ. ಅದಕ್ಕೆ ಕಳ್ಸೋದ್ ಬೇಡ ಹಚ್ಚಿ ಮಗನ, ನೀನ್ ಕೇಳ್ತೀಯ ಹೇಳ್ತೀಯ ನಿನ್ನ ಅವ್ನು ಯಾಕ್ರ ನಾನು ಒಂದು ಎಲ್ಲಿ ಹೋತಾನಪ್ಪ, ಮುಂಜಾನೆ ತನ ಅಡಿಗಿಲ್ಲ ಏನಿಲ್ಲ, ನನ್ನ ಮಗ ಉಂಡಾತ ಇಲ್ಲ ಇದು.
ಏ ಏ
ಹಾಂ ಎಲ್ಲಿ ಹೋತಾನಪ್ಪ ಇದು ವಿಚಾರ.
ಅಪ್ಪ, ಹಾಲಾಕಪ್ಪ.
ಏ ತಡಲೆ, ಆಕಳನ ಹಿಂಡಿಲ್ಲನ ಬಾರ ದೇಶನ ಯಾಕ ದೂರ ತಡದೆ ಬಾ ಕುತ್ಕೋ ಬಾ.
ಏ ಹಂಗ ಬಂದ್ಯಪ್ಪ. ಆ ಏನಿದೆ ನಿನ್ ಮಗ ಹುಚ್ಕೊಂಡಂಗ ಕುಂತಾನಲ್ಲ, ಯಾಕ ಏನ್ತಿಲ್ಲ?
ಏ ಏಂತಿ ಒಂದು ಬ್ಯಾಡ ಬ್ಯಾಡ ಅಂದ್ರೆ ಸಾರಿ ಕಳಿಸ್ಬಿಟ್ಟದಪ್ಪ, ಈಗ ಬಂದ ಅಲ್ಲ ದೇಶನ ಏನೇ ಆದ್ರೆ.
ಏ ನಿನ್ ಸೊಸಿ ಇನ್ನೊಂದ್ ಹುಡುಗ ಬ್ಯಾರೆ ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ನಿಂತ್ಕೊಂಡಿದ್ರ.
ಎಂತ ಎಂತಪ್ಪ?
ಅಂದ್ರ ಬಸ್ನ್ಯಾಗ ಹತ್ತದಷ್ಟ ನೋಡಿದ್ ನಾನು. ಬಸ್ ಮುಂದ್ ಹೋತ ಮುಂದಲ್ದ ಹಕ್ಕಿಗತ್ ನನಗೆ ಗೊತ್ತಿಲ್ಲಪ್ಪ.
ಹ್ಮ್
ನಿನ್ ಸೊಸಿ ಇನ್ನೊಂದ್ ಹುಡುಗ ಬ್ಯಾರೆ
ಯಪ್ಪ, ಏನಪ್ಪ?
ಯಾವಾಗ
ಹೋದ್ರ ಇವನ್ ಜಸ್ಟ್ ಐದ್ ನಿಮಿಷ ಆತ್ ಹೋದ್ರ ಈಗ.
ಅಪ್ಪ,
ಬೇರೆ ಯಾರ ಅಂತ ಸುಮ್ ಕುಂದ್ರಲಿ.
ಯಪ್ಪ, ಏನಂತಪ್ಪ?
ಅಯ್ಯೋ ಎಲ್ಲಿ ಬಂತಲ್ಲ ಯಪ್ಪ ನಮ್ಮ ಜೀವನ.
ಯಪ್ಪ, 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 ಏನಂತಪ್ಪ?
ಕರ್ಮ ಅದಕ್ಕ ಅಂತಾರ ಮರ್ಯ, ಇಂಥ ಹುಚ್ಚ ನನ್ನ ಮಕ್ಳು ಮದುವೆ ಮಾಡಬಾರ್ದಂತ, ಹೆಣ್ಣು ಕೊಡೋರು ಆಸ್ತಿ ನೋಡಿ ಕೊಡಬಾರ್ದಂತ.
ಅಪ್ಪ, ಅಪ್ಪ,
ಅದೇನ ಅಡವ್ಯಾಗ ಅಡ್ಕಿ ಹೊಡೆದ್ರ ಅಡವಿ ಪಾಲಂತ, ಮುರ್ಕೋಗ್ ಮದ್ವೆ ಮಾಡಿದ್ರ ಹುಡುಗರ್ ಪಾಲಂತ, ಹಂಗ ಅನ್ನಂಗ ಆತಿದ್ರು ಬಳೆವ.
ಏ ಹಂಗ ಬಿಡ ದೇಶ ನಮ್ಮ ಬಳೆ ಕರ್ಮ.
ಏ ಏನ್ ನೋಡಿದ್ರ ಹಣೆ ಬಾರ ಹೋದ ನಿನ್ ಸೊಸಿನ. ಈಗ ಹಂಗ ನೋಡಿ ಐದ್ ನಿಮಿಷ ಆತು ಬಂದ್ವಿ ನೋಡಿ.
ಅಪ್ಪ,
ಮುಂದಿನ ಬರ್ಬಾರ್ಲಿ ಇಂಥರಿ ಮದ್ವೆ ಮಾಡಿ ಆಸ್ತಿ ಐತಿ ಬೇಕಾದಂಗ ಆಸ್ತಿ ನೋಡಿ ಮದ್ವಿ ಮಾಡಿದ್ರ ಈ ನಮ್ನಿ ಆತಿ ಅವ್ನ ಹಣೆ ಬಾರ.
ಹೆಂಗ್ ಮಾಡ್ಬೇಕ ಇಂತ? ಅದ್ರ ಮನ್ಯಾನ ವರ್ಷ ಕಾಗದ ಪತ್ರನ ಹೊತ್ಕೊಂಡು ಹೇಳ ದೇಶನ.
ಏ ಮುಗೀತ್ ಬಿಡ ಹಂಗಾರ.
ಮನ್ಯಾನ ಒಡವೆ ಬಂಗಾರ ರೊಕ್ಕ ಏನು ಉಳ್ದಿಲ್ಲ, ಹೆಂಗ್ ಒಯ್ದಾಳ.
ಅಪ್ಪ, ಏನಪ್ಪ?
ಒಗತಿ ಆತ ಹುಡುಗಿ ಒಗತಿ ಆದ್ಲು.
ಅಪ್ಪ, ಅಪ್ಪ.
ಚಲೋ ಮಾಡಿದ್ ನಡಿಪ. ನನ್ನ ಮಗ ಅರ್ಧಂಬರ್ಧ ಅನ್ಸುತ್ತ, ಇದು ಪೂರ್ತಿ ಹುಚ್ಚ ನಡಿ. ಅವನು ಕರ್ಮ ಹಡ ಆತ.